ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಪ್ರಶ್ನೆ ಖಾರ, ಮಾತು ನೇರ, ಆತ್ಮಸಾಕ್ಷಿಯ ಕಾರಣ, ಅಂತರಂಗದ ಅನಾವರಣ, ಇದು ಮಹಾಮಂಥನ.
ಆ ಥರ ಅನೇಕ ಪ್ರಕರಣಗಳನ್ನು ನಾನು ಭೇದಿಸಿದ್ದೀನಿ. ಎವ್ರಿ ಟ್ವೆಂಟಿ ಏಟ್ ಮಿನಿಟ್ ನಾನು ನಿಮ್ಮ ಸ್ಟುಡಿಯೋಗೆ ಬಂದು ಎರಡು ತಾಸಾಯಿತು. ಹತ್ತತ್ರ ನಾಲ್ಕು ಜನ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿರ್ತದೆ. ನಿಜವಾದ ಅಪರಾಧಿಗಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ತನಿಖೆ ಮಾಡಿದ್ದಾರೆ ಇಲ್ಲಿ. ಆ ಪ್ರಕರಣದ ಪ್ರಮುಖ ಐದು ಜನ ಸಾಕ್ಷಿಗಳು ಸತ್ತು ಹೋಗಿದ್ದಾರೆ. ಇಪ್ಪತ್ತು ರೂಪಾಯಿ ಅಂತ ಹೇಳಿದ್ರೆ ಐವತ್ತು ಇಂಟು ಇಪ್ಪತ್ತು ರೂಪಾಯಿ ಎಷ್ಟಾಗತ್ತೆ? ವಾರಕ್ಕೆ ಹತ್ತು ಕೋಟಿ ರೂಪಾಯಿ. ಎಲ್ಲಿದೆ ಇಂಥ ಬಿಸ್ನೆಸ್? ಒಂದು ಸಾರಿ ನಾವು ನಿರ್ಧಾರ ತಗೊಂಡ ಮೇಲೆ ಅದಕ್ಕೆ ಬದ್ಧರಾಗಿರ್ಬೇಕಾಗತ್ತೆ.
ಇವತ್ತಿನ ಮಹಾಮಂಥನದ ಅಗ್ನಿ ಪರೀಕ್ಷೆಗೆ ಆಗಮಿಸಿರುವ ಅತಿಥಿ ಗಿರೀಶ್ ಮಟ್ಟಣ್ಣನವರ್. ಸರ್ ನಮಸ್ಕಾರ, ಮಹಾಮಂಥನ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ನನ್ನ ನೇರ ಪ್ರಶ್ನೆ, ನಿಮ್ಮ ನಿಮಗೆ ಪೊಲೀಸ್ ಇಲಾಖೆ ಯಾಕೆ ಬೇಡ ಅಂತ ಅನಿಸ್ತು?
ಆ circle cannot fit into a square ಅಂತಾರಲ್ಲ, ಅಲ್ಲಿರುವಂತಹ ಸರ್ಕಮ್ಸ್ಟಾನ್ಸಸ್, ಪರಿಸ್ಥಿತಿಗಳಿಗೆ ನಾವು ಅದಕ್ಕೆ ಒಪ್ಕೊಳ್ಳೋಕೆ ಆಗಿದ್ದಿಲ್ಲ, ನನಗೆ ಆಗಲ್ಲ. ಹೀಗಾಗಿ ನಾನು ಇಲಾಖೆಯಿಂದ ಹೊರಗಡೆ ಬಂದೆ. ನಮ್ಮ ಮನಸ್ಥಿತಿ ನೋಡಿ, ಪೊಲೀಸ್ ಇಲಾಖೆ ಇವತ್ತಿಗೂ ಕೂಡ ಒಂದು ಒಳ್ಳೆ ಇಲಾಖೆ, ಸಾಕಷ್ಟು ಜನರಿಗೆ ನ್ಯಾಯ ಕೊಡಿಸುವಂತ ಅವಕಾಶ ಇದೆ, ಸಮಾಧಾನ ಇದೆ, ನೆಮ್ಮದಿ ಇದೆ. ಆದರೆ ಅದಕ್ಕೆ ಒಂದು ಇತಿಮಿತಿ ಅಂತ ಇರ್ತದೆ. ನನ್ನ ಮನಸ್ಥಿತಿ ಏನಂತ ಹೇಳಿದ್ರೆ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರು ನಾವು ಅಲ್ಲಿ ಇರಬಹುದಾಗಿತ್ತು. ನನ್ನ ಮನಸ್ಥಿತಿ ಹಾಗಿಲ್ಲ,
ಮೇಯ್ನ್ ಆಗಿ ಮುಖ್ಯವಾಗಿ ಸರ್, ಹುಸೆ ಬಾಂಬ್ ಪ್ರಕರಣದ ಬಗ್ಗೆ ಈಗಲೂ ಮತ್ತೆ ಆಗಲೂ ಒಂದೇ ರೀತಿ ನಿಮಗೆ ಭಾವನೆ ಆಗಿರ್ಬೋದು ಅಥವಾ ಅಭಿಪ್ರಾಯ ಆಗಿರ್ಬೋದು, ಹೇಗೆ?
ಏನೂ ಇಲ್ಲ. ನನಗೆ ಇವತ್ತಿನವರೆಗೂ ಕೂಡ, ಈ ಕ್ಷಣದವರೆಗೂ ಕೂಡ I am very much satisfied in life. ನನ್ನ ಮನಸ್ಸು ಹೆಂಗಿರ್ತದೆ, ನನ್ನ ಮನಸ್ಸು ಏನು ಹೇಳ್ತದೆ ಅದನ್ನ ನಾನು ಮಾಡ್ತೇನೆ. ಒಂದು ಸಾರಿ ನಾವು ನಿರ್ಧಾರ ತಗೊಂಡ ಮೇಲೆ ಅದಕ್ಕೆ ಬದ್ಧರಾಗಿರ್ಬೇಕಾಗತ್ತೆ. ನನಗೆ ಯಾವ ಪಶ್ಚಾತ್ತಾಪನೂ ಇಲ್ಲ. ನಾವು ಉತ್ತರ ಕರ್ನಾಟಕ, ಅದರಲ್ಲಿ ಧಾರವಾಡ, ಅದರಲ್ಲಿ ಕರ್ನಾಟಕ ಕಾಲೇಜ್, ನಮಗೆ ಏನಂತ ಹೇಳಿದ್ರೆ ಆ ಮಣ್ಣಿನ ಗುಣನೇ ಹಂಗೆ.
ಪ್ರಮುಖವಾಗಿ ಈ ಥಾಟ್ ಯಾಕೆ ಬಂತು?
Almost you may not believe madam, ಪ್ರತಿದಿನ ಒಂದೊಂದು ಮೆಮೊ ಬರ್ತಾ ಇತ್ತು ನನಗೆ. ಆ ಡಿ ಆರ್ ದಿಂತ್ರ ಇನ್ಸ್ಪೆಕ್ಷನ್ ಬಂದ್ರು, ಇಲ್ಲಿ ನರೋಡಾಕ್ ಟ್ರಾನ್ಸ್ಫರ್ ಆಯ್ತು ನಂದು, ರಾತ್ರೋರಾತ್ರಿ ಟ್ರಾನ್ಸ್ಫರ್ ಮಾಡಿದ್ರು ನನ್ನ. ನೊಟೋರಿಯಸ್ ಇವನು ರೌಡಿ ಇದ್ದ, ಅವನು ಅರೆಸ್ಟ್ ಮಾಡಿದ್ದಕ್ಕೆ ರಾತ್ರೋರಾತ್ರಿ ಟ್ರಾನ್ಸ್ಫರ್ ಮಾಡಿದ್ರು. ಇನ್ನೊಂದು ದಿಕ್ಕಲ್ಲಿ ಹೋಗಿ ಡಿಸ್ಟ್ರಿಕ್ಟ್ ಎಸ್ ಬಿ ಬ್ರಾಂಚ್ ಅಂತ ಇರ್ತದೆ, ಸ್ಪೆಷಲ್ ಬ್ರಾಂಚ್, ಅವ್ರು ಹೋಗಿ ಮಟ್ಕಾ ದಂಧೆ ನಡೀತಾ ಇದೆ ಅಂತಲೇ ನಿಮ್ಮನ್ನ ಬರೀ ಮೂರ್ ದಿನ ಆಗಿದೆ, ಇನ್ನೂ ಫೈಲೇ ಪೂರ್ತಿ ನೋಡಕ್ಕಾಗಿಲ್ಲ, ಬರಿತಾ ಇದ್ದ ನಿಮ್ಮ ಜುರಿಸ್ಡಿಕ್ಷನ್ ಅಲ್ಲಿ ನೀವು ಮಟ್ಕಾ ದಂಧೆ ತಡೆಗಟ್ಟೋದಕ್ಕೆ ವಿಫಲರಾಗಿದ್ದೀರಿ ಅಂತೇಳಿ ನೋಟಿಸ್ ಕೊಟ್ಟರು. ಯಡ್ರಾಮಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾಗ ಅಲೋಕ್ ಕುಮಾರ್ ಸಾಹೇಬರು ನನಗೆ ಶಬಾಷ್ ಹೇಳಿದ್ರು. ಎಂಟೈರ್ ಓ ಸಿ ಮಟ್ಕ ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೆ ನಾನು. ಬೇಕಾದ್ರೆ ಇವತ್ತಿಗೂ ಹೋಗಿ ನೀವು ಕೇಳ್ಬೋದು. ಈ ಸ್ಟೇಷನ್ಗೆ ಬಂದು ಮೂರನೇ ಅಂದ್ರೆ ಅವಾಗ ಎಸ್ ಪಿ ಚೇಂಜ್ ಆಗಿದ್ರು, ಅಲೋಕ್ ಕುಮಾರ್ ಸಾಹೇಬ್ರು ಇದ್ದಿಲ್ಲ, ಇನ್ನೊಬ್ರು ಬಂದ್ರು. ಅದಾದ ನಂತರ ಮತ್ತೆ ಲೋಕಾಯುಕ್ತ ರೇಡಿ ಯಾವನೊಬ್ಬನು ಬಂದು ದುಡ್ಡನ್ನು ಕಂತೆ ಇಟ್ಟು ಸರಿ ದುಡ್ಡು ತಗೊಳ್ರಿ ಅಂತ ಹೇಳಿ ಬಂದ, ನಾನು ಬೇಡ ಅಂದೆ. ಇಮಿಡಿಯೇಟ್ ಆಗಿ ಲೋಕಾಯುಕ್ತದವರು ಎಲ್ಲ ಫುಲ್ ಒಂದು ರೌಂಡ್ ಹೊಡೆದ್ರು. ಅಂದ್ರೆ ನನಗೆ ಗೊತ್ತಿತ್ತು ಗೊತ್ತಿತ್ತು I was being hunted, so I react.
ಸಿಕ್ಕಿಸುವಂತಹ ಪ್ರಯತ್ನ.
ಇಲ್ಲ ಅಂದ್ರೆ ಏನಾಗ್ತಿತ್ತು ನೋಡಿ, ನಾವು ಶ್ರೀಮಂತ ವರ್ಗದಿಂದ ಬಂದಂಥವ್ರಲ್ಲ. ನಮ್ಮ ತಂದೆ ತುಂಬಾ ಪ್ರಾಮಾಣಿಕವಾಗಿ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಅವರು ಅವರು ಕೂಡ ಹೋರಾಟದ ಹಿನ್ನೆಲೆಯಲ್ಲೇ ಬಂದಂಥವ್ರು. ನಮಗೆ ಈ ಥರ ಆರೋಪ ಬಂದು ಅಥವಾ ಇನ್ನೇನೋ ಆಗಿ ನಮಗೆ ಅದನ್ನ ಸಹಿಸ್ಕೊಳಕ್ಕಾಗೋದಿಲ್ಲ. ಸೊ I came out.
ರಾಜಕೀಯ ರಾಜಕೀಯ ಪ್ರವೇಶದ ಕುರಿತಾಗಿ ಮತ್ತಷ್ಟು ನೋಡೋದಾದ್ರೆ ಸರ್.
ಅಲ್ಲ, ನಾನು ಅವಾಗಲೇ ಟೂ ತೌಸಂಡ್ ಫೋರ್ ಇದರಲ್ಲಿ ನಾನು ಬಿ ಜೆ ಪಿಯಲ್ಲಿ ಜಾಯ್ನ್ ಆದೆ. ನಾನು ಅಲ್ಲಿ ಆಲ್ಮೋಸ್ಟ್ ಟೂ ಒಂದು ಹತ್ತು ವರ್ಷ ಬೇರೆ ಬೇರೆ ರೆಸ್ಪಾನ್ಸಿಬಿಲಿಟೀಸ್ ನನಗೆ ಸಿಕ್ಕಿತು.
ಹ್ಮ್ ಹ್ಮ್
ಫಸ್ಟು ಬಿ ಜೆ ಪಿ ಯುವ ಮೋರ್ಚಾ ಆಗಿ ರಾಜ್ಯ ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದೆ. ಆನಂತರ ರಾಜ್ಯ ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದೆ, ಸ್ಟೇಟ್ ಯೂತ್ ಪ್ರೆಸಿಡೆಂಟ್ ಆಗಿದ್ದೆ. ಆನಂತರ ನಿಗಮ ಮಂಡಳಿ ಕಂಠೀರವ ಸ್ಟುಡಿಯೋದ ಅಧ್ಯಕ್ಷ ಆಗಿದ್ದೆ. ಅದಾದ ನಂತರ ಕಾಡಾ ಚೇರ್ಮನ್ ಆಗಿದ್ದೆ. ಎರಡೂ ಕೂಡ ಕ್ಯಾಬಿನೆಟ್ ರ್ಯಾಂಕಿನ ಹುದ್ದೆಗಳವು. ಆ ಇದರಲ್ಲಿ ನಾನು ಸಕ್ಸಸ್ ಆಗಲಿಲ್ಲ.
ಹ್ಮ್ ಹ್ಮ್ ಅಂದ್ರೆ ರಾಜಕೀಯ ನಿಮಗೆ ಹೋಗ್ಲಿಲ್ವಾ ಅಥವಾ ರಾಜಕೀಯಕ್ಕೆ ನೀವು ಹೊಂದ್ಕೊಳ್ಳಿಲ್ವಾ ಸರ್, ಹೇಗೆ?
I am not, ಹಂಗೇನಿಲ್ಲ. ನಾನೇನೀಗ I am not out of ಇದನ್ನ ಪೊಲಿಟಿಕಲ್ ಸರ್ಕಲ್ ಅಂತ ನಾನೇನು ಹೊರಗಿಲ್ಲ.
ಹ್ಮ್ ಹ್ಮ್
ಜನರ ಕೆಲಸ ಮಾಡೋದು, ಹೋರಾಟ ಮಾಡೋದು ಕೂಡ it's a part ಅಲ್ವಾ. ರಾಜಕೀಯ ಅಂದ್ರೆ ಏನು?
ಹ್ಮ್
ನೀವು ಜನರಲ್ ಆಗಿ ನೀವು ಯೋಚನೆ ಮಾಡಿದ್ರೆ ಜನರ ಸಲುವಾಗಿ ಕೆಲಸ ಮಾಡೋದೇ ರಾಜಕೀಯ, ಅದು ಬಿಟ್ಟು ಇನ್ನೇನಿದೆ?
ಹ್ಮ್ ಅಂದ್ರೆ ಪೊಲೀಸ್ ಇಲಾಖೆ, ಅದಾದ ಬಳಿಕ ರಾಜಕೀಯ, ಜೊತೆ ಜೊತೆಗೆ ಹೋರಾಟದ ಹಾದಿ.
ಹ್ಮ್ ಅಲ್ಲ ನೋಡಿ, ಒಂದು ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ನಾನು ಯಾವತ್ತಿಗೂ ಕೂಡ ನಾನು ಹೋರಾಟ ಸಮಾಜ ಸೇವಕ ಅಂತ ಹೇಳಿ ನಾನು ಬೋರ್ಡ್ ಹಾಕೊಂಡಿಲ್ಲ, ಬೋರ್ಡ್ ಹಾಕೊಳ್ಳೋದಿಲ್ಲ, ವಿಸಿಟಿಂಗ್ ಕಾರ್ಡು ನಾನು ಮಾಡಿಸಿಲ್ಲ. ನಾನು ಸಿಚುವೇಶನ್ಗೆ ತಕ್ಕಂತೆ ನಾನು ರಿಯಾಕ್ಟ್ ಮಾಡ್ತೀನಿ, ಮತ್ತೆ ಅದಕ್ಕೆ ಸಮ ಸಮಯವನ್ನು ಕೊಡ್ತೀನಿ. ಬೇಸಿಕಲಿ ಈಗ ನಾನು I am a family man.
ಹ್ಮ್ ಹ್ಮ್ ಹ್ಮ್
ಮನೆ ಇದೆ, ಮಕ್ಕಳಿದ್ದಾರೆ, ಹೆಂಡತಿ, ತಾಯಿ, ತಂದೆ ಮೂರು ವರ್ಷ ಆಯ್ತು ತೀರ್ಕೊಂಡು. ಆ ಸಾಂಸಾರಿಕ ಜವಾಬ್ದಾರಿ ಇದೆ, ವ್ಯಾವಹಾರಿಕ ಜವಾಬ್ದಾರಿ ಇದೆ. ಅದರಲ್ಲಿ ನಾನು ಟೈಮ್ ಕೊಡ್ತೀನಿ ಇಷ್ಟೇ. ನಾನು ನಾವು ಏನಂತ ಹೇಳಿದ್ರೆ ನಮ್ದು ಸಮಾಜ ಗುರುತಿಸಿದೆ, ನಮ್ಗಿಂತ ಜಾಸ್ತಿ ಕೆಲಸ ಮಾಡೋರಿದ್ದಾರೆ. ಸೊ ನಾನು ಕೂಡ ನಾನು ಬೋರ್ಡ್ ಹಾಕೊಂಡವನಲ್ಲ, ನಾನು ಹೋರಾಟಗಾರ. ಅದು ಜನ ನಮ್ಗೆ ಹಂಗೆ ಹೇಳ್ತಾರೆ. ಸಿಚುವೇಶನ್ ನಾವು ರಿಯಾಕ್ಟ್ ಮಾಡ್ತೀವಲ್ಲ, ಜನ ನಮಗೆ ಹೋರಾಟಗಾರರು ಅಂತಾರೆ. ಬಟ್ I feel ನಾನು ಸ್ವಲ್ಪ ಟೈಮ್ ಕೊಡ್ತಾ ಇದ್ದೀನಿ ಇಷ್ಟೇ. ತಮ್ಮಂತ ಕರೆಸ್ತೀರಿ, ಅಭಿಪ್ರಾಯಗಳನ್ನ ಹೇಳ್ತೀನಿ ಇಷ್ಟೇ.
ಸರ್, ಇನ್ನು ನೀವು ಪೊಲೀಸ್ ಇಲಾಖೆಯಲ್ಲಿ ಆಗ್ದಲೇ ಇರುವಂತಹದ್ದಾಗಿರ್ಬೋದು ಅಥವಾ ರಾಜಕೀಯದಲ್ಲಿ ಮಾಡೋದಕ್ಕೆ ಆಗ್ದಲೇ ಇರುವಂಥದ್ದಾಗಿರ್ಬೋದು, ಹೋರಾಟದ ಹಾದಿಯಿಂದ ಆಗುತ್ತಾ ಅದು?
ನಾನು ಏನೋ ಆಗಬೇಕು ಅಂತ ನಾನು ಮಾಡಲ್ಲ, ನನ್ನ ಮನಸ್ಸಿನ ಸಮಾಧಾನಕ್ಕೋಸ್ಕರ ಮಾಡ್ತೀನಿ.
ಹ್ಮ್ ಹ್ಮ್
ನಾನು I believe in present. ವಾಸ್ತವದಲ್ಲಿ ನಾನು ಬದುಕ್ತೀನಿ. ನಾನು ಭವಿಷ್ಯದಲ್ಲಿ ಅಥವಾ ಭವಿಷ್ಯ ಭೂತಕಾಲದಲ್ಲಿ ಭವಿಷ್ಯದಲ್ಲಿ ನಾನು ಬದುಕೋನಲ್ಲ. ಇವತ್ತು ನನ್ನ ನಿಂತರ ಎಷ್ಟು ಎಫರ್ಟ್ ಆಗುತ್ತೋ ಅಷ್ಟು ಹಾಕ್ತೀನಿ ನಾನು. ಆಗುತ್ತೆ, ಖಂಡಿತ ನನಗೆ ನಂಬಿಕೆ ಇದೆ. ಲೇಟ್ ಆಗಬಹುದು, ಅಪಪ್ರಚಾರ ನಮ್ಮ ಮೇಲೆ ಆಗಬಹುದು, ಕೆಟ್ಟ ಕೆಟ್ಟದಾಗಿ ಬೈತಾರೆ ನಮ್ಮ ಮೇಲೆ, ಬಟ್ ಡೆಫಿನೆಟ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತೆ.
ಒಂದಿಲ್ಲ ಒಂದು ರೂಪದಲ್ಲಿ ಸಿಕ್ಕೇ ಸಿಗ್ತದೆ.
ಪ್ರಮುಖವಾಗಿ ಸೌಜನ್ಯ ಹೋರಾಟ.
ಹ್ಮ್ ನಮ್ಮ ಇಡೀ ದೇಶದಲ್ಲಿ ಪ್ರತಿ ಇಪ್ಪತ್ತೆಂಟು ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗ್ತಾ ಇದೆ.
ಸೌಜನ್ಯ ಹೋರಾಟ ಯಾಕೆ
It is N C R B report, National Crime Record Bureau ಹೇಳುವಂತಹ report. Every twenty eight minute ನಾನು ನಿಮ್ಮ ಸ್ಟುಡಿಯೋಗೆ ಬಂದು ಎರಡು ತಾಸಾಯ್ತು, ಹತ್ತತ್ರ ನಾಲ್ಕು ಜನ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿರ್ತದೆ. ನನಗೂ ಹೆಣ್ಮಕ್ಳಿದ್ದಾಳೆ, ಮಕ್ಕಳಿದ್ದಾರೆ, ಇಬ್ಬರು ಹೆಣ್ಮಕ್ಳಿದ್ದಾರೆ, ನನ್ನ ತಾಯಿ ಇದ್ದಾರೆ, ಹೆಂಡತಿ ಇದ್ದಾಳೆ. ನಾವು ಇದ್ರ ಬಗ್ಗೆ ಮಾತಾಡದೆ ಹೋದ್ರೆ ನಾಳೆ ನಾವು ಕೂಡ ನಮ್ಮನ್ನ ನಂಬ್ಕೊಂಡಂತ ಮಕ್ಕಳು ಕೂಡ ಈ ಒಂದು ಪೈಶಾಚಿಕ ಕೃತ್ಯಕ್ಕೆ ಬಲಿಯಾಗ್ತಾರೆ. ಹೀಗಾಗಿ ನಾನು ಸೌಜನ್ಯ ಹೋರಾಟದಲ್ಲಿ ಬಂದಿದ್ದೀನಿ. ಸೌಜನ್ಯ ಯಾರು ಹೇಳಿ?
ಅಂದ್ರೆ ಸರಿ, ಸೌಜನ್ಯ ಹೋರಾಟ ಇಂದಿನದಲ್ಲ, ಇತ್ತೀಚಿನ ದಿನಗಳಲ್ಲಿ ಆ ಹೋರಾಟದ ಕೂಗು ದೊಡ್ಡ ಮಟ್ಟದಲ್ಲಿ ಕೇಳಿಬಂತು. ಆದ್ರೆ ಇಷ್ಟು ದಿನಗಳ ಕಾಲ ಯಾಕೆ ನ್ಯೂಟ್ಲಾಗಿದ್ರಿ?
ಅಕ್ಟೋಬರ್ ಒಂಬತ್ತರಲ್ಲಿ ಎರಡ್ ಸಾವಿರದ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಆದಂತ ಘಟನೆ. ಈ ಅತ್ಯಾಚಾರಿಗಳು ಯಾರಿದ್ದಾರೆ, ಬಹಳ ಪ್ರಭಾವಿ ವ್ಯಕ್ತಿಗಳವರು. They can control everything.
hmm hmm hmm
Media, main media. ನೋಡಿ, ಒಂದು ಘಟನೆ ಜನಸಾಮಾನ್ಯರಿಗೆ ತಿಳಿದು ಹೇಗೆ ಹೇಳಿ? ಯಾರಾದ್ರೂ ಕಿವಿಯಲ್ಲಿ ಹೋಗಿ ಹೇಳಕ್ಕಾಗತ್ತಾ? ಇಲ್ಲ. ಥ್ರೂ ಮೀಡಿಯಾ. ಅದು ಯಾವುದು? ಮೇನ್ ಸ್ಟ್ರೀಮ್ ಮೀಡಿಯಾ. ಒಂದು ಟಿವಿ ಚಾನಲ್, ಇನ್ನೊಂದು ಅತ್ಯಂತ ಸರ್ಕ್ಯುಲೇಷನ್ ಅಲ್ಲಿ ಇರುವಂತಹ ಪತ್ರಿಕೆಗಳು. ಎಲ್ಲ ಇದರಲ್ಲಿ ಇವ್ರದ್ದು ಇನ್ವೆಸ್ಟ್ಮೆಂಟ್ ಇದೆ. ಅಡ್ವರ್ಟೈಸ್ಮೆಂಟ್ ಇವರೇ ಕೊಡ್ತಾರೆ. Major seventy eighty percent advertisement ಕೊಡುವಂತ ಲಾಬಿ ಇದೆ, ಇವ್ರ ಹತ್ರನೇ ಇದೆ. ಸೊ ಯಾಕೆ ಪ್ರಚಾರ ಮಾಡ್ತಾರೆ? ಹಿಂಗಾಗಿ ಜನಗನ್ಸುತ್ತೆ, ಓ ಯಾಕೋ ಸಪ್ಪೆ ಆಯ್ತು ಅಂತ ಹೇಳಿ. ಹಂಗಿಲ್ಲ. ಇಂಥ ಒಬ್ಬ ಭಯಂಕರ ರಾಕ್ಷಸರು, ಶುಂಭ ನಿಶುಂಭ ಅಂತ ಕರಿತೀವಿ, ಅಂಥವ್ರ ನಡುವೆ ಅದೇ ಊರಿನಲ್ಲಿ ಇದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಎಷ್ಟು ಕಷ್ಟ ಆಗಿರ್ಬೋದು. ಅವ್ರು ಗಟ್ಟಿಯಾಗಿ ಹೇಳಿದ್ರು ಅಂತ ಹೇಳಿ ಅದು ಬರ್ತಾನೆ ಇದೆ, ಬೇರೆ ಬೇರೆ ರೀತಿ ರೂಪ ಪಡ್ಕೊಳ್ತಾನೆ ಇದೆ. ಹೋರಾಟ ಏನು ಕಡಿಮೆ ಆಗ್ಲಿಲ್ಲ. ಇತ್ತೀಚೆ ಕಳೆದ ಒಂದು ವರ್ಷದಲ್ಲಿ ಯಾಕೆ ದೊಡ್ಡ ಮಟ್ಟದಲ್ಲಿ ಆಯ್ತು ಅಂತ ಹೇಳಿದ್ರೆ, ಸಂತೋಷ್ ರಾವ್ ಯಾರು ಅವನೇ ಮಾಡಿದಾನೆ ಅಂತ ಹೇಳಿ ಸುಳ್ಳು ಒಬ್ಬ ಇನ್ನೋಸೆಂಟ್ ಅನ್ನ ಸೇರ್ಸ್ಬಿಟ್ಟಿದ್ರಲ್ಲ, ಏನೇ ಮಾಡ್ಬಿಟ್ಟ ಸಂತೋಷ್ ರಾವ್ ಅಂತ, ಅವನಿಗೂ ಘಟನೆಗೂ ಸಂಬಂಧನೇ ಇಲ್ಲ ಅಂತ ಹೇಳಿ, ಘಟನೆಗೂ ಮತ್ತು ಈ ವ್ಯಕ್ತಿಗೂ ಸಂಬಂಧವೇ ಇಲ್ಲ ಅಂತ ಹೇಳಿದೆ. ಹಾಗಿದ್ರೆ ಮಾಡಿದವ್ರು ಯಾರು? ಕೊಲೆ ಆಗಿದ್ ನಿಜ, ಆ ಮಗು ಸತ್ತಿದ್ ನಿಜ, ಮತ್ ಕೊಂದವ್ರು ಯಾರು? ಬೇಕಲ್ಲ. ಹಿಂಗಾಗಿ ಒಂದು ವರ್ಷದ ನಂತರ ಯಾರು ಕೊಂದಿದ್ದು ಅಂತ ಹೋರಾಟ ಪ್ರಾರಂಭ ಆಯ್ತು.
ಇಲ್ಲಿ ಸೌಜನ್ಯ ಹತ್ಯೆ ಪ್ರಕರಣ ಏನಿದೆ, ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾರ್ಕಿಕ ಅಂತ್ಯ ಸಿಗುತ್ತಾ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಹೇಳೋದಾದ್ರೆ?
ನನಗೆ ನೂರಕ್ಕೆ ನೂರು ನಂಬಿಕೆ ಇದೆ, ತಾರ್ಕಿಕ ಅಂತ್ಯ ಸಿಗಲೇಬೇಕು. ಲೇಟ್ ಆಗುತ್ತೆ, ಆದ್ರೆ ಖಂಡಿತ ಇದಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ. ಇದು ಯಾಕೆ ಡಿಲೇ ಆಗ್ತಾ ಇದೆ ಅಂತ ಹೇಳಿದ್ರೆ, ತನಿಖೆ ಮಾಡ್ಬೇಕಾಗಿರೋರು ಯಾರು ಹೋರಾಟಗಾರಲ್ಲ, ಪೊಲೀಸರು. ಪೊಲೀಸರು ತನಿಖೆ ಮಾಡೋಕ್ಕಿಂತ ಜಾಸ್ತಿ ಮುಚ್ಚಿ ಹಾಕಿದ ಅಪರಾಧಿಗಳನ್ನ ಹುಡುಕೋದ್ರ ಸಲುವಾಗಿ ತಾನೆ ತನಿಖೆ ಮಾಡೋದು, ಅಪರಾಧಿಗಳಿಗೆ ಶಿಕ್ಷೆ ಮಾಡೋದಕ್ಕೆ ತಾನೇ ಚಾರ್ಜ್ ಶೀಟ್ ಹಾಕೋದು. ಇಲ್ಲಿ ನಿಜವಾದ ಅಪರಾಧಿಗಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ತನಿಖೆ ಮಾಡಿದ್ದಾರೆ ಇಲ್ಲಿ. ಇಲ್ಲ ಅಂತ ಹೇಳಿದ್ರೆ ಸಂತೋಷ್ ರಾವ್ ಒಬ್ಬ ವೆಗಬಾಂಡ್, ಒಬ್ಬ ಟೂರಿಸ್ಟ್ ಅವನು ಒಬ್ಬ. ಆನಂತರ ಸಂತೋಷ್ ರಾವ್ ಹಿಡಿದದ್ದು ಯಾರು? ಪೊಲೀಸರಲ್ಲ. ಯಾರು ಅತ್ಯಾಚಾರಿ ನೈಜ ಅತ್ಯಾಚಾರದಲ್ಲಿ ಭಾಗಿಯಾಗಿದ್ದಾನೆ ಮಲ್ಲಿಕ್ ಜೈನ್, ಅವನು ಹಿಡ್ಕೊಂಡು ಬರ್ತಾನೆ. ಅವನು ಹಿಡ್ಕೊಂಡು ಪೊಲೀಸರು ಕೊಡ್ತಾನೆ. ಅವನು ಅವನ ಜೊತೆಗೆ ಇನ್ನೊಂದಿಷ್ಟು ಜನ ಅಂತವನನ್ನ ಇವರು ಅಕ್ಯೂಸ್ಡ್ ಅಂತ ಕನ್ಸಿಡರ್ ಮಾಡ್ತಾರೆ ಪೊಲೀಸರು, ಆರೋಪಿ ಅಂತವನ್ನ ಜೈಲಿಗೆ ಹಾಕ್ತಾರೆ, ಅಂತವನ ಮೇಲೆ ಚಾರ್ಜ್ ಶೀಟ್ ಹಾಕ್ತಾರೆ. ಸಿ ಐ ಡಿದವರು ಬರ್ತಾರೆ, ಸಿ ಐ ಡಿದವರು ಅದೇ ಸಂತೋಷ್ ರಾವ್ನ ಇಡ್ತಾರೆ. ಸಿ ಬಿ ಐ ಬರ್ತದೆ, ಅದು ಮತ್ತು ಅವರು ಅದೇ ಸಂತೋಷ್ ರಾವ್ನ ಹಿಡ್ಕೋತಾರೆ. ಹಿಡ್ಕೊಟ್ಟವ್ರು ಯಾರು ಅವನ್ನ? ಪೊಲೀಸರ? ಇನ್ಯಾರೋನ? ಅಲ್ಲ. The one who involved in the incidents, the one who is a prime suspect, ಅವನು ಹಿಡ್ಕೊಂಡು ಬರ್ತಾನೆ. ಅವನು ಮಾಡೋವನೇನು ಅದೇ ಜಾಗದಲ್ಲಿ ಕೂತ್ಕೊಂಡಿರ್ತಾನ. ಈಗ ಒಬ್ಬನು ಒಂದು ಮನೆ ಹೋಗಿ ಕಳ್ತನ ಮಾಡಿರ್ತಾನಪ್ಪ, ಮಣ್ಣ ಸಂಕದಲ್ಲಿ ಸೌಜನ್ಯ ಡೆಡ್ ಬಾಡಿ ಸಿಗುತ್ತೆ ಹದಿನೈದು ತಾರೀಕು ಬೆಳಿಗ್ಗೆ. ಏನು ಹಿಡ್ಕೊಂಡು ಬಂದಿದ್ದು ಯಾವಾಗ? ಹನ್ನೊಂದನೇ ತಾರೀಕು ಸಾಯಂಕಾಲ. ಅದೇ ಜಾಗದಲ್ಲಿ ಅಲ್ಲಿಂದ ಒಂದು ಕಿಲೋಮೀಟರ್ ಅದು ಬಾಹುಬಲಿ ಬೆಟ್ಟ ಎಷ್ಟು ದೂರ ಇದೆ? ಅತ್ಯಾಚಾರ ಮಾಡಿದವನು ಓಡ್ ಹೋಗಲ್ವಾ ಅಲ್ಲಿಂದ? ಹತ್ತು ಗಂಟೆ ಹನ್ನೊಂದು ಗಂಟೆ ಅಂದ್ರೆ ಎಂಟೈರ್ ಪೊಲೀಸ್, ಎರಡು ಪೊಲೀಸ್ ಬೆಟಾಲಿಯನ್ ಬಂದಿದೆ, ಇಡೀ ಧರ್ಮಸ್ಥಳ ತುಂಬಾ ಪೊಲೀಸ್ ವ್ಯಾನ್ ಇದೆ. ಅವನು ಅಲ್ಲೇ ಹೀಗೆ ಕುಂತಿರ್ತಾನೆ, ನಾನು ಮಾಡಿದ್ದೀನಿ ಯಾರಾದ್ರೂ ಬಂದು ನಾನು ಹಿಡ್ಕೊಂಡು ಹೋಗ್ಲಿ ಅಂತ ಜಪ ಮಾಡ್ತಾ ಕೂತಿರ್ತಾನ. ಅಂತವನು ಹಿಡ್ಕೊಂಡು ಬಂದು ಕೊಟ್ಟಿದ್ದಾರೆ. ಅದೇ ಸಂತೋಷ್ ರಾವ್ನ ಇಪ್ಪತ್ತೊಂದು ದಿನದ ಹಿಂದೆ ಒಂದು ಡಬಲ್ ಮರ್ಡರ್ ಕೇಸ್ ಆಗುತ್ತೆ ಅದೇ ಧರ್ಮಸ್ಥಳದಲ್ಲಿ, ಡಬಲ್ ಮರ್ಡರ್ ನಾರಾಯಣ ಯಮುನಾ. ಆ ಪ್ರಕರಣದಲ್ಲಿ ಸಂತೋಷ್ ರಾವ್ನೇ ಸೇರಿಸ್ತಾರೆ. ಅಲ್ಲ ರೀ, ಈ ಕೇಸಲ್ಲಿ ಏನ್ ಹೇಳ್ತಾರೆ, ಸೌಜನ್ಯ ಪ್ರಕರಣದಲ್ಲಿ ಇವನು ಒಂಬತ್ತನೇ ತಾರೀಕಿಗೆ ಅವಳು ನಡೆದಿದ್ದು, ಇವರು ಒಂಬತ್ತನೇ ತಾರೀಕು ಬೆಳಿಗ್ಗೆ ಬಂದಿದ್ದ ಕುಕ್ಕೆ ಸುಬ್ರಹ್ಮಣ್ಯದಿಂದ ಅಂತ ಹೇಳ್ತಾರೆ ಸೌಜನ್ಯ ಕೇಸಲ್ಲಿ. ಸೌಜನ್ಯ ಪ್ರಕರಣಕ್ಕಿಂತ ಇಪ್ಪತ್ತು ದಿನದ ಹಿಂದೆ ನಡೆದಂತಹ ಮಾವುತನ ಡಬಲ್ ಮರ್ಡರ್ ಕೇಸ್ನಲ್ಲಿ ಕೂಡ ಇದೇ ಸಂತೋಷ್ ರಾವ್ನೇ ಸೇರಿಸ್ತಾರೆ. ಅವಾಗ ಹೇಳ್ತಾರೆ ಇವನು ಈ ಸಂದರ್ಭದಲ್ಲಿ ಇಲ್ಲೇ ಇದ್ದ ಅಂತ. ಅದೇ ಹಂಗೆ ಸೇಮ್ ಐಒ, ಸೇಮ್ ಅಧಿಕಾರಿ ಯೋಗೀಶ್ ಅಂತ ಹೇಳಿ ಪಿ ಎಸ್ ಐ ಸೇಮ್ ಅವನೇ. ಸೌಜನ್ಯ ಕೇಸ್ನಲ್ಲಿ ನೀವು ಬೆಳಿಗ್ಗೆ ಬಂದ ಅಂತ ಹೇಳ್ತೀರಾ, ಆನೆ ಮಾವುತನ ಡಬಲ್ ಮರ್ಡರ್ ಕೇಸ್ನಲ್ಲಿ ಅವತ್ತಿನ ದಿನ ಬಂದ ಅಂತ ಹೇಳ್ತೀರಾ, ಸಂಶಯ ಬರಲ್ವಾ ಇದು? ಆನಂತರ ಆನೆ ಮಾವುತನ ಕೇಸ್ನಲ್ಲಿ ಒಂದು ಬ್ಲಡ್ ಸ್ಟೇನ್ಡ್ ಕ್ಲಾತ್, ರಕ್ತ ಸಿಕ್ತವಾದಂತಹ ಬಟ್ಟೆ ಸಿಕ್ತು ಅಂತ ತೋರಿಸ್ತಾರಪ್ಪ. ಅದ್ರದ್ದು ಡಿ ಎನ್ ಎ ಪರೀಕ್ಷೆ ಕಳಿಸ್ತಾರೆ. ಡಿ ಎನ್ ಎದಲ್ಲಿ ಇವ್ರಿಗೆ ಗೊತ್ತಾಗೋದು ಸಂತೋಷ್ ರಾವ್ದು ಅಲ್ಲ, ಇದು ಯಾರ್ದು ಅಂತ ಗೊತ್ತಾಗಲ್ಲ ಅಂತ. ಆ ಬ್ಲಡ್ ಸ್ಟೇನ್ಡ್ ಕ್ಲಾತ್ ಸೌಜನ್ಯ ಕೇಸ್ನಲ್ಲಿ ಯಾಕೆ ತೋರ್ಸಲ್ಲ ನೀವು? ತೋರ್ಸ್ಬೇಕು ತಾನೆ. ಇವನೇ ಇಪ್ಪತ್ತು ದಿನದ ಹಿಂದೆ ಸಿಕ್ಕಂತವನಲ್ಲ, ಆಫ್ಟರ್ ಸೌಜನ್ಯ ಕೇಸ್ ಸಿಕ್ಕವನು. ಇಲ್ಲಿ ಎರಡು ರಿಪೋರ್ಟ್ ಕೊಡ್ತಾರೆ, ಆನೆ ಮಾವುತನ ಕೇಸ್ನಲ್ಲಿ ಒಂದು ರಿಪೋರ್ಟು, ಸೌಜನ್ಯ ಕೇಸ್ನಲ್ಲಿ ಒಂದು ರಿಪೋರ್ಟ್ ಸಂತೋಷ್ ರಾವ್ ಮೇಲೆ. ಆ ಬ್ಲಡ್ ಸ್ಟೇನ್ಡ್ ಕ್ಲಾತ್ ಮಾತ್ರ ಬ್ಲಡ್ ಯಾರ್ದದು ಬೇಕಲ್ಲ? ನಿಜವಾದ ಅತ್ಯಾಚಾರಿಗಳದೇ ಆಗಿರ್ಬೋದು, ಸಂತೋಷ್ ರಾವ್ನ ಹಿಡಿದು ಹೊಡೆದಿರ್ಬೋದು, ಅವರು ಹೊಡೆದಾಡ್ಬೇಕಾದ್ರೆ ರಕ್ತ ಹತ್ತಿರ್ಬೋದು. ಆ ನಾಲ್ಕು ಜನರದ್ದು ಡಿ ಎನ್ ಎ ಯಾಕೆ ತಗೊಳ್ಳಿಲ್ಲ ನೀವು? ಬ್ಲಡ್ ಸ್ಯಾಂಪಲ್ ಯಾಕೆ ತಗೊಳ್ಳಿಲ್ಲ? ಸೊ ವೆರಿ ಶಾರ್ಟ್ ಇದರಲ್ಲಿ ಸರಳವಾಗಿ ನಾನು ಹೇಳ್ತಾ ಇದ್ದೀನಿ. ನಾವಿಲ್ಲಿ ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಇಷ್ಟೊಂದು ಸಂಶಯಗಳಿದೆಯಲ್ಲಪ್ಪ, ವೇದವಲ್ಲಿ ಮರ್ಡರ್ ಆಗುತ್ತೆ ನೈನ್ಟೀನ್ ಸೆವೆಂಟಿ ನೈನ್, ಆರೋಪಿಗಳು ಸಿಗಲ್ಲ. ರೇಪ್ ಅಂಡ್ ಮರ್ಡರ್ ಕೇಸ್ ಅದು. ಒಬ್ಬ ಆದರ್ಶ ಟೀಚರ್ ಅವರು, ಎಸ್ ಡಿ ಎಂ ಕಾಲೇಜಿನ ಟೀಚರ್, ಎಲ್ಲೋ ಟೀಚರ್ ಅಲ್ಲ, ಎಸ್ ಡಿ ಎಂ ಇವ್ರದೇ ಕಾಲೇಜು, ಇವ್ರದೇ ಕಾಲೇಜಿನ ಟೀಚರ್ ರೇಪ್ ಅಂಡ್ ಮರ್ಡರ್ ಆಗುತ್ತೆ, ಆರೋಪಿ ಸಿಗಲ್ಲ. ನೆಕ್ಸ್ಟ್ ಪದ್ಮಲತಾ ಕೇಸು, ಅವಳು ಕೂಡ ಸೌಜನ್ಯ ಅಷ್ಟೇ seventeen years rape and murder ಆಗಿ ಐವತ್ಮೂರು ದಿನ ಆಗಿ ಕೊಳೆತ ರೀತಿಯಲ್ಲಿ ಅವಳ ಹೆಣ ಸಿಗುತ್ತೆ. ಇದೇ ಕಾಲೇಜಿನ ಪ್ರಾಂಶುಪಾಲ ಮತ್ತು ಏನು ಧರ್ಮ ಇದರಲ್ಲ ಅವರ ತಮ್ಮನೇ ಅದರಲ್ಲಿ ಇದ್ದಿದ್ದು. ನಿರಂತರ ಮೂವತ್ತು ದಿನ ಕೂಡಿ ಹಾಕಿ ಅತ್ಯಾಚಾರ ಮಾಡ್ತಾರೆ ಅವಳಿಗೆ, ಮೂವತ್ತು ದಿನ, ಆರೋಪಿ ನಾಪತ್ತೆ. ದಯವಿಟ್ಟು ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಈ ರಾಜ್ಯದ ಸಾವಿರಾರು ಜನ ಪೊಲೀಸರಿಗೆ, ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂತಹ ಅಡ್ವೊಕೇಟ್ಗಳಿಗೆ, ಜಡ್ಜಸ್ಗಳಿಗೆ, ರಿಟೈರ್ಡ್ ಜಡ್ಜಸ್ಗಳಿಗೆ ಆರೋಪಿ ಸಿಗಬಾರ್ದಾ? ನಾವು ಕೇಳಬಾರ್ದಾ? ಆನೆ ಮಾವುತನ ಕೇಸ್ನಲ್ಲಿ ಪಾಪ ಅವಳು ಯಮುನ, ಅವಳು ಕೂಡ ರೇಪ್ ಆಗುತ್ತೆ, ಜಡ್ಜ್ ಕೊಲ್ತಾರೆ, ಆರೋಪಿ ನಾಪತ್ತೆ. ಕೇಳಬಾರ್ದ ನಾವು? ಅಲ್ಲ ರೀ, ನ್ಯಾಯ ದೇವತೆ ಇರುವಂತಹ ಅಂಗಳದಲ್ಲಿ, ಆ ಅಂಗಳದಲ್ಲಿನೇ rape and murder, rape and murder, rape, ಅಷ್ಟು ಗ್ಯಾಂಗ್ ರೇಪ್. ಸೌಜನ್ಯದು ಕೂಡ ಗ್ಯಾಂಗ್ ರೇಪ್, ಆರೋಪಿನೇ ಇಲ್ಲ. ಸೌಜನ್ಯ ಕೇಸಲ್ಲಿ ಕೂಡ ನೋ, ಅನ್ರಿಸಾಲ್ವ್ಡ್ ಕೇಸ್. ಇದನ್ನು ನಾವು ಕೇಳಿದ್ರೆ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ರೀ. ನಾವು ನಾನು ಸತ್ರು ಕೂಡ ನನ್ನ ಆತ್ಮ ಶಿವನ ಪಾದನೆ ಸೇರೋದು. ನಾನು ಆ ಮಂಜುನಾಥ ಸ್ವಾಮಿ ಭಕ್ತರು, ನಾವು ಮಂಜುನಾಥ ಸ್ವಾಮಿ ಶಿವನ ಅವತಾರ. ಅಲ್ಲರಿ ಕಂಟಿನ್ಯೂಸ್ ರೇಪ್ ಅಂಡ್ ಮರ್ಡರ್ ಆಗ್ತದೆ, ಆರೋಪಿ ನಾಪತ್ತೆನಾ? ಈ ರಾಜ್ಯದ ಯಾವುದೇ ಒಬ್ಬ ಕಾನೂನು ತಿಳ್ಕೊಂಡು ನನಗೆ ಉತ್ತರ ಕೊಡ್ಲಿ. ನನ್ನ ಬೇಕಾದ್ರೆ ನಿನ್ ಬೇಕಾದಷ್ಟು ಬೈಯಪ್ಪ ನೀನು, ಮತ್ತೆ ಅವ್ರಿಗೆ ಬೈ ನೀನು, ಮಹೇಶ್ ಶೆಟ್ಟಿ ತಿಮರೋಡಿಗೆ ಬೈ, ಹೋರಾಟಗಾರರಿಗೆ ಬೈರಿ, ನೀವು ಬೇಕಾದಷ್ಟು ಬೈರಿ, ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ. ಡಬಲ್ ಮರ್ಡರ್ ಕೇಸ್ ಆದ್ರೆ, ಗ್ಯಾಂಗ್ ರೇಪ್ ಅಂಡ್ ಮರ್ಡರ್ ಆದ್ರೆ ಆರೋಪಿ ಸಿಗಬಾರ್ದಾ? ಬೇರೆ ಕಡೆ ಒಂದು ಚಪ್ಪಲಿ ಕಳುವು ಆದ್ರೆ ಹಿಡ್ಕೊಂಡು ಬರ್ತೀರಿ, continuous gang rape double murder case ಆಗುತ್ತೆ, ಸಿಗಬಾರ್ದ ಆರೋಪಿನ? ನಾವು ಆರೋಪಿ ಹುಡುಕ್ ಕೊಡಿ ಅಂತ ಕೇಳ್ತಾ ಇದೀವಿ ಹೊರತು ದೇವಸ್ಥಾನದ ಮೇಲೆ ಪ್ರಶ್ನೆ ಮಾಡ್ತಾ ಇಲ್ಲ. ಆರೋಪಿಗಳು ಸಿಕ್ಕರೆ ದೇವಸ್ಥಾನದ ನಂಬಿಕೆ ಜಾಸ್ತಿ ಆಗುತ್ತೆ, ಕಡಿಮೆ ಆಗಲ್ಲ. ಕನ್ವರ್ಷನ್ ಯಾಕಾಗುತ್ತೆ ಹೇಳಿ? ಯಾಕೆ ಮತಾಂತರಗಳ ಆಗ್ತಾ ಆಗ್ತಾ ಬಂತು? ದೇವರ ಮೇಲೆ ನಂಬಿಕೆ ಹೋದಾಗ ಮತಾಂತರ ಆಗುತ್ತೆ. ಹಂಗಾಗ್ಬಾರ್ದು. ಹಿಂದೂ ಧರ್ಮ ಬಲಿಷ್ಠವಾಗಿ ಬರಿ ಬೆಳಿಬೇಕು. ಅದರ ಪ್ರತಿಪಾದಕರು ನಾವು, ಧರ್ಮದ ಪ್ರತಿಪಾದಕರು ನಾವು.
ಮತ್ತೆ ಇದು ಇನ್ನು ಎಷ್ಟು ದಿನಗಳ ಕಾಲ ಹೀಗೆ?
ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟ ಮಾಡಬಾರ್ದು ಅಂತ ಹೇಳಿ ಹೈಕೋರ್ಟ್ ನಲ್ಲಿ ಸ್ಟೇ ತಗೊಂಡಿದ್ದಾರೆ. ಒಂದು ಹೋರಾಟ ಮಾಡಬಾರ್ದು ಅಂತ ಸ್ಟೇ ತಗೊಂಡಿದ್ದು ಎಲ್ಲಾದ್ರೂ ಒಂದು ಉದಾಹರಣೆ ತೋರಿಸ್ರಿ ದೇಶದಲ್ಲಿ. ನಮ್ಮ ಕಾನ್ಸ್ಟಿಟ್ಯೂಷನ್ ಫಂಡಮೆಂಟಲ್ ರೈಟ್ ವೈಲೇಷನ್ ಅಲ್ವಾ? ಇವರು ಮಾಡಿಲ್ಲ ಅಂದ್ರೆ ನಿಮ್ಗೆ ಯಾರಪ್ಪ ಸ್ಟೇ ತಗೋಬಾ ಅಂತ ಹೇಳಿದವರು? ಇವರು ನಿರಾಪರಾಧಿಗಳು, ಇವರು ಸಾಚಗಳು ಅಂತ ಹೇಳಿದ್ರೆ ಇವ್ರಿಗೆ ಇಷ್ಟೆಲ್ಲ ಕಸರತ್ ಲಗಾಟ ಯಾಕೆ ಹೊಡಿಬೇಕು ಇವರು? ತಿಪ್ಪರ್ ಲಗ ಯಾಕೆ ಹೊಡಿಬೇಕು ಇವರು ಹೈಕೋರ್ಟಿಗೆ ಹೋಗಿ? ಮಹೇಶ್ ಶೆಟ್ಟಿ ತಿಮರೋಡಿ ಮಾಡಬಾರ್ದು ಅಂತ ಹೈಕೋರ್ಟ್ ಆದೇಶ ಇದೆ ಅಂತ ಹೇಳಿ ಪೊಲೀಸರು ಅವ್ರ ಹಿಂದೆ ಹಿಂದೆ ಬರ್ತಾರೆ, ನೋಡಿ ಹೈಕೋರ್ಟ್ ಇದೆ ಕಂಟೆಂಪ್ಟ್ ಆಗುತ್ತೆ ಅಂತ ಹೇಳಿ. But the same high court ಈ ಅಕ್ವಿಟಲ್ ಕಮಿಟಿ ಮಾಡಿ ಅಂತ ಹೇಳಿದೆ. ಅಂದ್ರೆ ಈ ಸೌಜನ್ಯ ಹೋರಾಟದ ಸಾರಿ ಪ್ರಕರಣದಲ್ಲಿ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಶೀಘ್ರಾತಿ ಶೀಘ್ರದಲ್ಲಿ ಅಂತ ಹೈಕೋರ್ಟ್ ಹೇಳಿದೆ. ಯಾಕೆ ಮಾಡ್ತಾ ಇಲ್ಲ? ಯಾಕೆ ಮಾಡ್ತಾ ಇಲ್ಲ? ಕಾನೂನು ಮಹೇಶ್ ಶೆಟ್ಟಿ ತಿಮರೋಡಿಗೊಂದು, ವೀರೇಂದ್ರ ಹೆಗಡೆಗೊಂದ.
ಅಂದ್ರೆ ಅಂದಿನಿಂದಲೂ ಕೂಡ ನಡ್ಕೊಂಡು ಬಂದಿದೆಯಲ್ಲ, ಅದೇ ಹಾದಿಯಲ್ಲಿ ಸಾಕ್ತಾ ಇದ್ದಾರೆ. ಉಳ್ಳವರಿಗೊಂದು ನ್ಯಾಯ, ಸಾಮಾನ್ಯ ಜನತೆಗೊಂದು ನ್ಯಾಯ ಅನ್ನುವಂತಹದ್ದು ಅದು ಹಾಗೆ ಸಾಕ್ತಾ ಇದೆಯಾ, ಸಾಗುತ್ತಾ?
ಈ ವೀರೇಂದ್ರ ಹೆಗ್ಗಡೆ ಅಂತ ಹೇಳಿದ್ರೆ ಎಲ್ಲರಿಗೂ ಮುಂಚೆ ಭಯಂಕರ ಬಲಿಷ್ಠ, ಅವನು ಮನಸಾಕಾಗೋ ಭಯ ವಿಪರೀತ ಇದನ್ನಿತ್ತು. ಈಗ ಏನೂ ಇಲ್ಲ, ಅವರ ಎಲ್ಲಾ ಮುಖವಾಡಗಳನ್ನು ಕೂಡ ಕಳಚಿ ಹಾಕಿದೆ. ಮುಂಚೆ ಹೆಂಗಿತ್ತು ಅಂತ ಹೇಳಿದ್ರೆ ಅಲ್ಲಿ ಇರೋರು ಹೇಳ್ತಾರೆ, ಅವರು ಕಾರಲ್ಲಿ ಹೋಗ್ಬೇಕಾದ್ರೆ ಯಾರಾದ್ರೂ ಓವರ್ಟೇಕ್ ಮಾಡಿದ್ರೆ ಆ ಕಾರ್ ನಿಲ್ಲಿಸಿ ಡ್ರೈವರ್ ಹೊಡಿತಾ ಇದ್ರು, ನನ್ನ ಕಾರ್ ಓವರ್ಟೇಕ್ ಮಾಡ್ತೀಯ ಅಂತ ಹೇಳಿ. ಆ ತರ ಪರಿಸ್ಥಿತಿ ಇತ್ತು.
ಈಗ ಒಂದೊಂದೇ ಒಂದೊಂದೇ ಅನಾವರಣ ಆಗ್ತಾ ಹೋಗ್ತಾ ಇದೆ.
ಟಿವಿ ಮುಂದೆ ಭಾರಿ ಸುವಿಚಾರ, ಆ ಕೋಟೇಶನ್ ಈ ಕೋಟೇಶನ್ ಅಂತ ಬರ್ತಾರೆ. ಆಫ್ the screen ಬೋ ಮಗ ಸೂ ಮಗ ಬಿಟ್ಟು ಮಾತಾಡ್ದಾನೆ ಇಲ್ಲ ಇವ್ರು ಯಾರಿಗೂ. ಪರಮ ಪೂಜ್ಯರು ಇದಾರಲ್ಲ, ಬೋ ಮಗನ ಸೂ ಮಗ ಬಿಟ್ಟು ಬೇರೆ ಏನು ಮಾತಾಡದವ್ರು, ಹಂಗೆ ಮಾತಾಡದವ್ರು. ಸೌಜನ್ಯ ಹೋರಾಟದಿಂದ ಜನಗಳಿಗೆ ಇವರನ್ನ ಪ್ರಶ್ನೆ ಮಾಡುವಂತಹ ಒಂದು ಶಕ್ತಿ ಬಂದಿದೆ. ಇವ್ರು ಏನ್ ಮಾಡಿದ್ರು, ಆ ಮಂಜುನಾಥ ಸ್ವಾಮಿ ಜೊತೆಗೆ ಇವ್ರ ಫೋಟೋನು ಅಟ್ಯಾಚ್ ಮಾಡಿ ಕಳ್ಸಿದ್ರು ಎಲ್ಲರಿಗೂ. ಪ್ರಸಾದ ಅಂತಂದ್ರೆ ಏನ್ ಬರ್ತದೆ ಹೇಳಿ, ಮಂಜುನಾಥ ಸ್ವಾಮಿ ಜೊತೆಗೆ ಇವ್ರದ್ದು ಫೋಟೋ ಅಟ್ಯಾಚ್ ಮಾಡಿ ಮೇಲೆ ಒಂದು ಪ್ಲಾಸ್ಟಿಕ್ ಒಂದು ಒಳ್ಳೆ ಇದನ್ನ ಹಾಕಿ ಪ್ರಸಾದದ ಜೊತೆಗೆ ಇಟ್ಟು ಕಳ್ಸೋದು. ದೇವಸ್ಥಾನ ದೇವ್ರ ಮನೆಯಲ್ಲಿ ಇವ್ರದೇ ಫೋಟೋ ಇಟ್ಟರು. ಜನರಿಗೆ ಅದೊಂದು ಮಾನಸಿಕವಾಗಿ ಅದೊಂದು ಬೆಳೀತಾ ಬಂತು. ಓ, ಇವರು ದೇವರು, ಇವರು ದೇವರು, ಇವರು ದೇವರು, ನಾನೂ ದೇವರು ಅಂತ ಹೇಳ್ಕೊಳ್ಳೋದಿದೆಯಲ್ಲ. ಸಿದ್ಧಗಂಗಾ ಶ್ರೀಗಳು ನಮ್ಮ ನಡೆದಾಡೋ ದೇವರು, ಯಾವತ್ತಿಗೂ ಕೂಡ ನಾನು ದೇವರು ಅಂತ ಹೇಳ್ಕೊಳ್ಳಿಲ್ಲ. ಅವ್ರು ನಿಜವಾದ ನಡೆದಾಡೋ ದೇವರು. ಮೊನ್ನೆ ಹೇಳ್ತಾರಲ್ಲ, ನನಗೆ ಅಪಚಾರ ಆದ್ರೆ ಮಂಜುನಾಥ ಸ್ವಾಮಿಗೆ ಅಪಚಾರ ಆದ್ರೆ, ನಾನು ಸೋತ್ರೆ ಮಂಜುನಾಥ ಸ್ವಾಮಿ ಸೋತಂಗೆ ಅಂತೆ. ಯಾವ ನೈ ನಿಜವಾದ ಸಾಧು ಸಂತರು ಶರಣರು ನಾನು ದೇವರು ಅಂತ ಹೇಳ್ಕೊಂಡಿಲ್ಲ. ಬಸವಣ್ಣನವರನ್ನು ಕೂಡ ಸೇರಿಸ್ಕೊಂಡು, ಬಸವಣ್ಣನವರು ಇಂಥ ಅನಾಚಾರಗಳ ವಿರುದ್ಧನೇ ಧ್ವನಿ ಎತ್ತದವರು. ನೀವು ನೋಡಿ, ಬರೀ ಪ್ರಶಸ್ತಿ, ಇನ್ಯಾವುದೋ ಒಂದು ವರ್ಲ್ಡ್ ರೆಕಾರ್ಡ್ ಗಿನ್ನಿಸ್ ಕೊಟ್ಟಾನಂತೆ, ಗಿನ್ನಿಸ್ ರೆಕಾರ್ಡ್. ಅತ್ಯಾಚಾರ ಕೊಲೆ ಮಾಡಿ ಅದನ್ನ ಮುಚ್ಚಿ ಹಾಕೋದ್ರಲ್ಲಿ ಏನಾದ್ರೂ ಗಿನ್ನಿಸ್ ರೆಕಾರ್ಡ್ ಆದ್ರೆ ಕೊಟ್ರೆ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಅವ್ರ ಕುಟುಂಬಕ್ಕೇ ಕೊಡಬೇಕು.
ಮಹಾಮಂಥನಕ್ಕೆ ಈಗೊಂದು ಪುಟ್ಟ ವಿರಾಮ. ಮತ್ತಷ್ಟು ಪ್ರಶ್ನೆ, ಇನ್ನಷ್ಟು ಉತ್ತರ ವಿರಾಮದ ನಂತರ.
ಮಹಾಮಂಥನ ಮುಂದುವರಿಸೋಣ. ಇದು ಅಂತರಂಗದ ಅನಾವರಣ. ಸರ್, ಇನ್ನು ನೀವು ಹೋರಾಟದ ಹಾದಿಯಲ್ಲಿ ಈಗ ಸಾಕಷ್ಟು ಮುನ್ನುಡಿಯನ್ನ ಬರಿತಿದ್ದೀರಾ. ಈ ಹೋರಾಟ ಅನ್ನುವಂಥದ್ದು ಇದಕ್ಕೆ ಎಷ್ಟು ಪ್ರಚಾರ ಎಷ್ಟು ಅಗತ್ಯ ಆಗುತ್ತೆ, ಇದರಲ್ಲಿ ಅಪಾಯ ಎಷ್ಟಿದೆ?
ಹೋರಾಟಕ್ಕೆ ಖಂಡಿತ ಪ್ರಚಾರ ಬೇಕಾಗುತ್ತೆ. ಈಗ ಪ್ರಚಾರದ ಮುಖ್ಯ ಸಾಧನಗಳಾದಂತಹ ಸ್ಯಾಟಲೈಟ್ ಟಿವಿ ಚಾನೆಲ್ ಮತ್ತೆ ಮುಖ್ಯವಾಹಿನಿಯಲ್ಲಿರುವಂತಹ ದಿನಪತ್ರಿಕೆಗಳು ಮಾತಾಡ್ತಾ ಇಲ್ಲ.
ಹ್ಮ್ ಹ್ಮ್
ದೇವರೇ ಬುದ್ಧಿ ಕೊಡಬೇಕು ಅವ್ರಿಗೆ, ಅದಕ್ಕಿಂತ ಜಾಸ್ತಿ ನಾನು ಮಾತಾಡಲ್ಲ, ಯಾಕಂದ್ರೆ I am not against media.
ಹ್ಮ್
ಪ್ರಚಾರ ಇಲ್ಲಿ ಎದಕ್ಕೆ ಬೇಕು ಅಂತ ಹೇಳಿದ್ರೆ, ನೀವು ಕೇಳಿದ್ರೆ ಅಪಾಯ ಏನು ಅಂತ ಹೇಳಿ, ಇಲ್ಲಿ ನೀವು ನನಗೆ ವೈಯಕ್ತಿಕವಾಗಿ ಪ್ರಚಾರ ಕೊಟ್ಟರೆ ಅದು ಅಪಾಯ, ಹೋರಾಟಕ್ಕೆ ಪ್ರಚಾರ ಕೊಟ್ಟರೆ ಅದು ಸಹಕಾರಿ ಆಗುತ್ತೆ, ನ್ಯಾಯಕ್ಕೆ ಸಹಕಾರಿ. ಗಿರೀಶ್ ಮಟ್ಟಣ್ಣ ಅವ್ರಿಗೆ ನೀವು ಪ್ರಚಾರ ಕೊಡ್ತಾ ಹೋದ್ರೆ ಏನಾಗುತ್ತೆ, ಗಿರೀಶ್ ಮಟ್ಟಣ್ಣ ಅವ್ರಿಗೆ ಒಂದು ಅಹಂ ಬರ್ತದೆ, ನಾನೇ, ನನ್ನಿಂದ, ನಾನಿದ್ರೆ ಹೋರಾಟನೇ ಇಲ್ಲ, ನಂದೇ ಪೋಸ್ಟರ್ ಹಾಕ್ಬೇಕು, ನನ್ನೇ ವೇದಿಕೆ ಮೇಲೆ ಕುಂದಿರ್ಸ್ಬೇಕು, ನನಗೆ ಹಾರ ಹಾಕಬೇಕು, ಈ ತರ ಅಹಂನಿಂದ ಅನೇಕ ಹೋರಾಟಗಳು ಹಾಳಾಗಿ ಹೋಗಿದೆ ವ್ಯಕ್ತಿಗತ ಪ್ರಚಾರದಿಂದ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಇದರ ಮೂಲ ವ್ಯಕ್ತಿ, ಬುನಾದಿ. ಈ ಹೋರಾಟವನ್ನ ಗಟ್ಟಿಯಾಗಿ ನಿಲ್ಲಿಸಿದ್ದು ಒಂದು ಮಹೇಶ್ ಶೆಟ್ಟಿ ತಿಮರೋಡಿಯವರು, ಅವರ ಜೊತೆಗೆ ಸೌಜನ್ಯಾಳ ತಾಯಿ ಕುಸುಮಾವತಿ, ಎಲ್ಲರಿಗೂ ತಾಯಿ ಸಮಾನ ಅವಳು, ಆ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾಳೆ. ನಿಜವಾಗ್ಲೂ ನೀವು ನಾನು ಒಂದು ಹೇಳೋದಂದ್ರೆ ಇದ್ರ ಬಗ್ಗೆ ಒಂದ್ ಗಂಟೆಯಲ್ಲಿ ಹೇಳಕ್ಕಾಗಲ್ಲ. ಅವ್ರಿಗೆ ಎಷ್ಟು ಕಿರುಕುಳ ಕೊಟ್ಟಿದ್ದಾರೆ. ಹುಚ್ಚಿ ಅಂತ ಬಿಂಬ್ಸಕ್ ನೋಡಿದ್ರು ಸೌಜನ್ಯ ತಾಯಿಗೆ. ಏ ಹುಚ್ಚಿ ಅಂತ ಆ ತಾಯಿಯ ತಂದೆ ಕಡೆಯಿಂದನೇ ಹೇಳಿಸ್ಬಿಟ್ರು. ಪ್ರೆಸ್ ಮೀಟ್ ಅಲ್ಲಿ ಅವ್ರನ್ನ ಬಲವಂತ ಕರೆಸಿ ಹೇಳ್ಬಿಡು ನಿನ್ ಮಗಳು ಹುಚ್ಚಿ ಹಿಡ್ದಾಳೆ ಅಂತ ಹೇಳಿ ಬಲವಂತವಾಗಿ ಅವ್ರನ್ನ ಹಾಸ್ಪಿಟಲ್ ವಾರ್ಡಲ್ಲಿ ಕುಂದ್ರಿಸಿ ಟಿವಿ ಚಾನಲ್ ಅವರು ಯಾರು ಬರ್ಲಾರ್ದಂಗ್ ಮಾಡಿದ್ರಲ್ಲಿ. ಏ ಹುಚ್ಚಿ ಹಿಡ್ದದೆ, ನೀವು ಯಾರು ತಗೋಬಾರ್ದು ಅಂತ. ಯಾರು? ವೀರೇಂದ್ರ ಹೆಗಡೆಯ ವ್ಯಕ್ತಿನೇ ಬಾಲಕೃಷ್ಣ ಅಂತ ಹೇಳಿ. ಅದೇ ವ್ಯಕ್ತಿ ಒಬ್ಬ ಪ್ರಮುಖ ಸಾಕ್ಷಿಯನ್ನ ಕೊಲೆ ಮಾಡ್ತಾರೆ. ಇನ್ನೊಂದು ಹೇಳಿ ಮಾಡ್ತೇನೆ ನಾನು, ಈ ಆ ಪ್ರಕರಣದ ಪ್ರಮುಖ ಐದು ಜನ ಸಾಕ್ಷಿಗಳು ಸತ್ತು ಹೋಗಿದ್ದಾರೆ. ಸಾಕ್ಷಿಗಳು ನೇರವಾಗಿ ನೋಡಿದವರು, ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಮತ್ತೆ ಇನ್ನಿಬ್ಬರು ಜನ, ಒಟ್ಟು ಏಳು ಜನ ಸತ್ತು ಹೋಗಿದ್ದಾರೆ. ಆ ಬಾಲಕೃಷ್ಣ ಅನ್ನೋನು ಕೂಡ ಇನ್ನೊಬ್ಬ ಒಬ್ಬ ಸಾಕ್ಷಿಯನ್ನ ಕೊಲ್ತಾನೆ. ಹಿಂಗಾಗಿ ಒಂದು ಆರು ತಿಂಗಳ ಜೈಲಲ್ಲಿ ಇದ್ ಬಿಡ್ತಾನೆ. ಅಂದ್ರೆ ಆ, ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೆ, ಕುಸುಮಾವತಿ ಬಗ್ಗೆ. ಅಂದ್ರೆ ಅವರು ಅಷ್ಟು ಗಟ್ಟಿಯಾಗಿ ನಿಂತಿದ್ದಾರೆ. ಹೀಗಾಗಿ ನಾವೆಲ್ಲವೂ ಕೂಡ ಈಗ ಬಂದವರು ನಾವು ನಾವು ನೋಡಿ ನಮ್ಮ ನಾಲೆಜ್ ಏನಿದೆ ಅದನ್ನ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ನಮಗೆ ಯಾರಿಗೂ ಪ್ರಚಾರ ಬೇಕಾಗಿಲ್ಲ. ನಾನು ಹೇಳ್ತಾ ಇರೋದು ಎಲ್ಲವೂ ಕೂಡ ಘಟನೆಗೆ ಸಂಬಂಧಪಟ್ಟಂತಹ ನೈಜತೆಗಳನ್ನ ಸಾಕ್ಷಿ ಆಧಾರಗಳ ಸಮೇತ ನಾನು ಜನರ ಮುಂದೆ ಇಡ್ತಾ ಇದ್ದೀನಿ. ಹೀಗಾಗಿ ಗಿರೀಶ್ ಮಟ್ಟಣ್ಣವರಿಗೆ ವ್ಯಕ್ತಿಗತ ಪ್ರಚಾರ ಬೇಡ, ಯಾರಿಗೂ ಕೂಡ ವ್ಯಕ್ತಿಗತ ಪ್ರಚಾರ ಬಯಸುವುದಿಲ್ಲ. ಇವನ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮೇನ್ ಇರೋದು ಅವರು, ಅವ್ರ ಕೈ ಕೆಳಗಡೆ ಅವರ ಮಾರ್ಗದರ್ಶನದಲ್ಲಿ ನಾವು ಮಾಡ್ತಾ ಇದ್ದೀವಿ. ಹಿಂಗಾಗಿ ಪ್ರಚಾರದ ವಿಷಯ ಬಂದಾಗ ಹೋರಾಟಕ್ಕೆ ಪ್ರಚಾರ ಬೇಕೇ ಬೇಕು. ಆದರೆ ವ್ಯಕ್ತಿಗತ ಪ್ರಚಾರ ಕೊಟ್ಟು ಅಹಂ ಬರುವುದ್ರೆ ಅದು ಅಪಾಯ.
ಹ್ಮ್ ಅಂದ್ರೆ ಈಗ ಸೌಜನ್ಯ ಹೋರಾಟದ ಹಾದಿಯಲ್ಲಿ ನೋಟಾ ತಂದಿದ್ದು ಸರಿ ಅಂತೀರಾ? ಹಾಗೆ
ಹೌದು, ಯಾಕಂತ ಹೇಳಿದ್ರೆ ನೋಟಾ ಇರುವುದೇ ಸಾಮಾಜಿಕ ವಿಷಯಗಳನ್ನ ಸಂಸತ್ತಿನ ಮತ್ತು ನ್ಯಾಯಾಂಗದ ನ್ಯಾಯಾಲಯ ಮತ್ತು ಸಂಸತ್ತಿನ ಗಮನಕ್ಕೆ ತರೋದಕ್ಕೇನೆ ನೋಟಾ ಮಾಡಿದ್ದದನ್ನ, ಅಸಮಾಧಾನವನ್ನ ಹೊರ ಹಾಕುವುದಕ್ಕೇನೆ ಇರೋದು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನೋಟಾದಲ್ಲಿ ನೋಡಿ ಇಪ್ಪತ್ತೈದು ಸಾವಿರ ಬರೀ ನಾವು ಪ್ರಚಾರ ಮಾಡಿದ್ದೆಷ್ಟು ನೋಟಾದ್ದು? Only nine days, nine to ten days, ಒಂಬತ್ತರಿಂದ ಹತ್ತು ದಿನದಲ್ಲಿ ಇಪ್ಪತ್ತೈದು ಸಾವಿರ ಮತಗಳ, ಅದು ಕೂಡ ಮಂಗಳೂರು ಅಂದ್ರೆ ಯಾವ ಕ್ಷೇತ್ರ ಅದು, ಅಂತ ಟಫ್ ಇರಲ್ಲಿ ಇಪ್ಪತ್ತೈದು ಸಾವಿರ ಬರೀ ಒಂಬತ್ತು ದಿನ ನಾವು ಪ್ರಚಾರ ಮಾಡಿದ್ದೇವೆ ಅಂತ ಹೇಳಿದ್ರೆ ಅದು ಹೋರಾಟದ ಒಂದು ಶಕ್ತಿ ಬೇಕಾಗಿತ್ತು ನಮಗದು.
ಅಂದ್ರೆ ಈಗ ಧರ್ಮಸ್ಥಳದ ಬಡ್ಡಿ ದಂಧೆಯ ವಿರುದ್ಧ ನಿಮ್ಮ ಹೋರಾಟ ಒಂದು, ಮತ್ತಿನ್ನೊಂದು ಸೌಜನ್ಯ ಹೋರಾಟದ ಒಂದು ಭಾಗನ ಹಾಗಿದ್ರೆ ಅದರಲ್ಲೂ ಅಥವಾ ದಿಕ್ಕು ತಪ್ಪಿದಂತಹ ಹೋರಾಟದ ಕುರಿತಾದಂತಹ ಹಾದಿನ ಇದು ಅಂತ.
ಹ್ಮ್ ಹ್ಮ್ ಬಹಳ ಸಮಯೋಚಿತವಾಗಿ ಇದನ್ನು ಕೇಳಿದ್ರಿ. ಕಂಪ್ಯಾರಿಸನ್ ಮಾಡಿ ನಿಮಗೊಂದು ಉತ್ತರ ಹೇಳ್ತೀನಿ. ಈಗ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಯುದ್ಧ ನಡೀತಾ ಇದೆ, ದಿನ ನೋಡ್ತಾ ಇದ್ದೀರಲ್ಲ, ನಾನು ತುಂಬಾ ಆಸಕ್ತಿಯಾಗಿ ನೋಡ್ತೀನಿ. ಇಸ್ರೇಲ್ನವರು ಎದ್ರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಜಾಸ್ತಿ? ಪ್ಯಾಲೆಸ್ಟೈನ್ ಆರ್ಮ್ಸ್ ಅಂಡ್ ಹಿಜ್ಬುಲ್ಲಾದ್ದು ಆರ್ಮ್ಸ್ ಅಂಡ್ ಅಮ್ಯುನೇಷನ್ ಲೆಬನಾನ್ ಮೇಲೆ ದಾಳಿ ಮಾಡಿದ್ರು. ಆಕ್ಚುಲಿ ಲೆಬನಾನ್ ಮೇಲೆ ಅಷ್ಟು ತೀವ್ರವಾಗಿ ದಾಳಿ ಮಾಡೋ ಅವಶ್ಯಕತೆ ಇದ್ದಿದ್ದಿಲ್ಲ, because earlier it was not directly involved. Lebanon ಮೇಲೆ ಯಾಕೆ ದಾಳಿ ಮಾಡಿದ್ರು ಅಂತ ಹೇಳಿದ್ರೆ, ಲೆಬನಾನ್ ನಲ್ಲಿ ಶಸ್ತ್ರಗಳನ್ನ, ಅವರ ಪೂರ್ತಿ ಮದ್ದು ಗುಂಡುಗಳನ್ನ ಶೇಖರಣೆ ಮಾಡಿಟ್ಟಂತ ಜಾಗ ಅದು. ಹಿಂಗಾಗಿ ಡೈರೆಕ್ಟ್ ಅಲ್ಲಿ ಅಟ್ಯಾಕ್ ಮಾಡಿದ್ರು. ಈ ಧರ್ಮಸ್ಥಳದ ಧರ್ಮೋದ್ಯಮಿಗಳ ಮದ್ದು ಗುಂಡು ಏನ್ ಹೇಳಿ, ದುಡ್ಡು, ಬಡ್ಡಿ ದಂಧೆ, ಅದು ಕೂಡ ಏನು ಅಕ್ರಮವಾಗಿ, ಅದು ಸಕ್ರಮ ಇದ್ರೆ ನಾವು ಮಾತಾಡಕ್ ಧ್ವನಿ ಇರ್ತಿರ್ಲಿಲ್ಲ. ಸಾವಿರಾರು ಜನ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಊರು ಬಿಡ್ತಾ ಇದ್ದಾರೆ. ಪ್ರತಿ ವಾರ ಆರ್ ಬಿ ಐ ರೆಗ್ಯುಲೇಷನ್ಸ್ ಅನ್ನ ನಿಯಮ ಮೀರಿ ನಿಯಮ ಬಾಹಿರವಾಗಿ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಪ್ರತಿ ವಾರ ಒಂದು ಸಾವಿರ ಕೋಟಿ ರೂಪಾಯಿ ಬ್ಲ್ಯಾಕ್ ಮನಿ. ಈ ದೇಶದಲ್ಲಿ ಡಿಜಿಟಲ್ ಇಂಡಿಯಾ ಇಲ್ವಾ? ಕ್ಯಾಂಪೇನ್ ಆಯ್ತು ತಾನೆ ಇಡೀ ದೇಶದಲ್ಲಿ digital India, digital India, digital banking. ಒಂದು ಕೊತ್ತಂಬರಿ ಸೊಪ್ಪು ಮಾರೋಳು ಕೂಡ ಕ್ಯೂ ಆರ್ ಕೋಡ್ ಇಟ್ಟು ಮಾರ್ತಾ ಇರ್ತಾನೆ, ಬ್ಯಾಂಕ್ ಅಕೌಂಟಿಗೆ ಹೋಗ್ತಾನೆ. ಒಂದು ವಾರಕ್ಕೆ ಸಾವಿರ ಕೋಟಿ ರೂಪಾಯಿ ಬ್ಯಾಂಕ್ ಬಿಸ್ನೆಸ್ ಇಲ್ಲ, ಬ್ಯಾಂಕ್ ಅಕೌಂಟಿಗೆ ಒಂದ್ ರೂಪಾಯಿನೂ ಹೋಗಲ್ಲ, ಕ್ಯಾಶ್ ಇಸ್ಕೋತಾರೆ. ಹೇಳೋದಕ್ಕೇನು ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ನಾವು ಅಂತ ಹೇಳ್ತಾರೆ. ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಟ್ರಸ್ಟ್ ಆದವರು, ಬಿ ಸಿ ಟ್ರಸ್ಟ್ ಆದವರು ಒಂದು ರೂಪಾಯಿನೂ ಯಾಕೆ ನೀವು ಬ್ಯಾಂಕ್ ಅಕೌಂಟಿಗೆ ಹಾಕಲ್ಲ? ನಿಮ್ ಕಡೆ ಕ್ಯಾಶ್ ಇಟ್ಕೊಂಡು ಅದು ಎಷ್ಟು ವಾರಕ್ಕೆ ಒಂದು ಸಾವಿರ ಕೋಟಿ, ಎಷ್ಟು ಶೂನ್ಯ ಲೆಕ್ಕ ಹಾಕಿ. ಅದನ್ನು ನಾವು ಜನರ ಮುಂದೆ ಇಡ್ತಾ ಬಂದ್ವಿ. ಮದ್ದುಗುಂಡು ನಿರಂತರ ಅನ್ನುವಂತಹ ಪತ್ರಿಕೆ, ಸುಳ್ಳುಗಳನ್ನು ವ್ಯಾಪಾರ ಮಾಡುವಂತಹ ಒಂದು ಸಾಧನ. ನೂರ ಎಪ್ಪತ್ತು ರೂಪಾಯಿ ಕಂಪಲ್ಸರಿ ಎಲ್ಲರೂ ತಗೊಳ್ಳೇಬೇಕು ಅದನ್ನ. ಒಂದು ಮನೆಯಲ್ಲಿ ನಾಲ್ಕು ಜನ ಸದಸ್ಯರಿದ್ರೆ ನಾಲ್ಕು ಜನಕ್ಕೂ ಅದು ತಗೊಳ್ಳೇಬೇಕು. ಮನೆಗೆ ಒಬ್ಬರು ಕೊಟ್ರೆ ಸಾಕಾಗಲ್ವಾ? ಕಂಪಲ್ಸರಿ ತಗೊಳ್ಳೇಬೇಕು. ಅರವತ್ತು ಲಕ್ಷ ಜನ ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಚಂದಾದಾರರಾದ್ರೆ ಒಂದು ನೂರ ಎರಡು ಕೋಟಿ ರೂಪಾಯಿ ಬರ್ತದೆ ಇವರಿಗೆ ಕ್ಯಾಶ್. ಇಂಥ ಬಿಸ್ನೆಸ್ ಎಲ್ಲಿತ್ತರಿ? ಇದೆಯಾ? ಕುಂತಲ್ಲೇ ನೂರ ಎರಡು ಕೋಟಿ ರೂಪಾಯಿ ಸೇವಿಂಗ್ ಅಮೌಂಟ್. ಹತ್ತು ರೂಪಾಯಿ ವಾರಕ್ಕೆ ಅರವತ್ತು ಲಕ್ಷ ಜನರಿಂತ ತಗೊಂಡ್ರೆ ಅರವತ್ತು ಲಕ್ಷದಲ್ಲಿ ಐವತ್ತು ಲಕ್ಷ ಅಂತಾನೆ ನಾವು ಹಿಡಿಯೋಣ. ಇವರು ಸೇವಿಂಗ್ ಅಮೌಂಟ್ ಹತ್ತು ರೂಪಾಯಿಂದ ನೂರು ರೂಪಾಯಿವರೆಗೆ ತಗೋತಾರೆ ಒಬ್ಬೊಬ್ಬರ ಕಡೆಯಿಂದ. ಪ್ರತಿಯೊಬ್ಬರ ಕಡೆಯಿಂದ ಕಡ್ಡಾಯವಾಗಿ ಹತ್ತು ರೂಪಾಯಿ ಉಳಿತಾಯ ಹಣವನ್ನ ತಗೊಳ್ತಾರೆ ಪ್ರತಿ ವಾರ.
ನಾನು ಐವತ್ ಹತ್ತು ರೂಪಾಯಿನೂ ಬೇಡ, ನೂರು ರೂಪಾಯಿನೂ ಬೇಡ, ಬರೀ ಮಿನಿಮಮ್ ಇಪ್ಪತ್ತು ರೂಪಾಯಿ ಅಂತ ಹೇಳಿದ್ರೆ ಐವತ್ತು ಇಂಟು ಇಪ್ಪತ್ತು ರೂಪಾಯಿ ಎಷ್ಟಾಗತ್ತೆ? ವಾರಕ್ಕೆ ಹತ್ತು ಕೋಟಿ ರೂಪಾಯಿ. ಎಲ್ಲಿದೆ ಇಂಥ ಬಿಸ್ನೆಸ್? ಎಲ್ಲಿದೆ? Cash every week ten crores cash, black money ಅಲ್ವಾ? ಎಲ್ಲಿಡ್ತಾ ಇದೀರಿ ಅದನ್ನ? ಯಾರ ಅಕೌಂಟಿಗೆ ಹೋಗ್ತಾ ಇದೆ? ಸ್ವಸಹಾಯ ಗುಂಪು ಅಂದ್ರೆ ಸ್ವಸಹಾಯ ಗುಂಪಿನ ಸಿ ಸಿ ಅಕೌಂಟಿಗೆ ಹೋಗ್ಬೇಕು ತಾನೆ. ಅವ್ರದ್ದೇ ಜನಗಳು ಇಟ್ಟ ಇಟ್ಟಾರಂದ್ರೆ ಅವ್ರ ಅಕೌಂಟಿಗೆ ಹೋಗ್ಬೇಕು. S K D R D P ಇನ್ನು ಯಾವ್ಯಾವ ಬ್ಯಾಂಕಿಗೆ ಯಾಕೆ ಹಾಕ್ತಾ ಇದ್ದೀರಿ ನೀವು? ಅದ್ರ ಇಂಟ್ರೆಸ್ಟ್ ಯಾರು ತಗೊಳ್ತಾ ಇದ್ದಾರೆ? ಅದನ್ನ ನಾವು ಕೇಳ್ಬೇಕಲ್ಲ. ಅದನ್ನು ನಾವು ಜನರ ಮುಂದೆ ಇಟ್ವಿ. ಅಭೂತಪೂರ್ವವಾದಂತಹ ಒಂದು ರೆಸ್ಪಾನ್ಸ್ ಬಂದಿದೆ. ಇತ್ತೀಚೆಗೆ ಕಳೆದ ತಿಂಗಳು ಮಾನ್ಯ D G P D G and I G P police ಮಹಾನಿರ್ದೇಶಕರೇ ಆದೇಶ ಮಾಡಿದ್ದಾರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಡೆಸುತ್ತಿರುವಂತಹ ಅಕ್ರಮ ಮೀಟರ್ ಬಡ್ಡಿ ದಂಧೆ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಎಲ್ಲಾ ಪೊಲೀಸ್ ಸ್ಟೇಷನ್ಗೂ ಆದೇಶವನ್ನ ಹೊರಡಿಸಿದ್ದಾರೆ. ಇದು ಐತಿಹಾಸಿಕವಾದಂತಹ ಆದೇಶ. ಇದು ಹಿನ್ನಡೆ ಅಲ್ಲ, ಅವ್ರಿಗೆ ಕಪಾಳಕ್ಕೆ ಬರ್ಸಿದ್ದಾರೆ. ವೀರೇಂದ್ರ ಹೆಗ್ಗಡೆ ನೇರವಾಗಿ ಅವ್ರ ಕಪಾಳಕ್ಕೆ ಬಿಗಿದಿದ್ದಾರೆ. ನಾಚಿಕೆ ಆಗ್ಬೇಕು ಅವ್ರಿಗೆ. ನನ್ನ ಮೇಲೆ ಎಫ್ ಐ ಆರ್ ಮಾಡ್ಬೇಕು ತಾನೇ ತಪ್ಪು ಮಾತಾಡಿದ್ರೆ. If I am wrong, if I am misleading, misleading document ತೋರಿಸಿದ್ರೆ ನನ್ನ ಮೇಲೆ ಎಫ್ ಐ ಆರ್ ಮಾಡ್ಬೇಕಲ್ಲ. ಎಫ್ ಐ ಆರ್ ಮಾಡ್ಬೇಕಂದ್ರೆ ಎಲ್ಲಿ ಹೋಗ್ತೀರಾ ನೀವು? ಪೊಲೀಸ್ ಸ್ಟೇಷನ್ ತಾನೇ. ನಾನು ಹೇಳ್ತಾ ಇದ್ದೀನಿ, ನನ್ನ ಮೇಲೆ ಎಫ್ ಐ ಆರ್ ಮಾಡಿಸಿ ಸುಳ್ಳಿದ್ರೆ. ಒಬ್ಬ state D G and I G P ಕೊಟ್ಟಂತಹ ಆದೇಶವನ್ನ ಕೊಡದೆ ಹೋಗಿದ್ರೆ ಅವ್ರ ಹೆಸರು ಹೇಳ್ಕೊಂಡು ನಾನು ತಿರ್ಚಾಕಾಗುತ್ತಾ? ಕಪಾಳಕ್ಕೆ ಹೊಡೆದಿದ್ದಾರೆ ಈ ದಾಖಲೆ ಮುಖಾಂತರ. ಜನಪರ ಕಾಳಜಿ ಇರುವಂತಹ ಅಧಿಕಾರಿಗಳಿದ್ದಾರೆ, ಜಡ್ಜಸ್ಗಳಿದ್ದಾರೆ, ಜಸ್ಟಿಸ್ ಇದ್ದಾರೆ, ನ್ಯಾಯಾಂಗ ವ್ಯವಸ್ಥೆ ಇದೆ, ಎಲ್ಲವೂ ಕೊಳತು ಹೋಗಿಲ್ಲ. ಹಿಂಗಾಗಿ ಇವತ್ತು ಒಂದು ಐತಿಹಾಸಿಕವಾದಂತಹ ದಾಖಲೆ ಆಗಿದೆ. ಇವರು ಅಗೇನ್ಸ್ಟ್, ಇವರು ಅತಿ ಭಯಂಕರಿದ್ದಾರೆ. ಆದ್ರೆ ಎಲ್ಲಾ ಇವರು ಎಲ್ಲಾ ಟೈಮ್ನಲ್ಲಿ ಒಂದು ಫೇಮಸ್ ಕೋಟ್ ಇದೆ, you cannot fool all the time all the people ಅಂತ. ಇವರು ಎಲ್ಲಾ ಸಮಯದಲ್ಲಿ ಎಲ್ಲರನ್ನೂ ಮೂರ್ಖರನ್ನು ಮಾಡೋಕ್ಕಾಗಲ್ಲ. ಖಂಡಿತ ಈ ರೀತಿ ರಿಸಲ್ಟ್ ಬರ್ಬೇಕಂದ್ರೆ ನಾವು ಮಾತಾಡಬೇಕು, ಹೋರಾಟ ಮಾಡಬೇಕು. ನಮ್ಮೇಲೇನು ಕೇಸ್ ಮಾಡ್ತಾರೆ, ಬೈತಾರೆ, ಅಪಚಾರ ಮಾಡ್ತಾರೆ, ಅಪಪ್ರಚಾರ ಮಾಡ್ತಾರೆ. ಈಗ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಸುಮ್ಮನೆ ಅದೇನೋ ಅಫಿಡವಿಟ್ ಕೊಟ್ರಂತೆ ಇವರು, ಸುಖ ಸುಮ್ಮನೆ. ಇವರು ವೆರಿ ಅದ್ರಲ್ಲಿ ಪಳಗದವರು. ಇವರು ಸುಳ್ಳು ಸುದ್ದಿ ಹಬ್ಬಿಸೋದಕ್ಕೆ ಪಳಗದಂತಹ ಟೀಮ್ ಅದು ವೀರೇಂದ್ರ ಹೆಗಡೆದು. ಬರೀ ಸುಳ್ಳು ಸುದ್ದಿ ಹಬ್ಬಿಸ್ಕೊಂತಾನೆ ಹೋಗ್ತಾರೆ.
ಮುಂದೆ ಗಿರೀಶ್ ಮಟ್ಟಣ್ಣನವರು ಒಬ್ಬ ಹೋರಾಟಗಾರರಾಗಿ ಉಳಿತಾರಾ ಅಥವಾ ಬೇರೆ ರೂಪದಲ್ಲಿ ಕಾಣಸಿಗ್ತಾರಾ ಹೇಗೆ?
ನಾನು ಆ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಬದುಕವ್ ನಾನು ಇವತ್ತು ಈಗ ಇವತ್ತಿನ ದಿನ ನಾನು ರಿಯಾಕ್ಟ್ ಮಾಡಬೇಕು, ಹಂಗೆ ಇರ್ತೀನಿ. ಖಂಡಿತ ಇದೇ ರೀತಿಯಲ್ಲೇ ನಾನು ಮುಂದುವರಿತೇನೆ.
ಹೋರಾಟದಲ್ಲಿ ಪ್ರಾಮಾಣಿಕತೆ ಅನ್ನುವಂಥದ್ದನ್ನ ಉಳಿಸ್ಕೊಳ್ಳೋದು ಹೆಚ್ಚು ಕಷ್ಟನಾ ಅಥವಾ ಪ್ರಾಮಾಣಿಕತೆ ಸಾಬೀತು ಮಾಡೋದು ಹೆಚ್ಚು ಕಷ್ಟನಾ?
ಇವತ್ತೇನಾಗ್ಬಿಟ್ಟಿದೆ, ಹೋರಾಟ ಅಂತ ಹೇಳಿದ್ರೆ ಅದೊಂದು ಉದ್ಯೋಗಗಳಾಗ್ಬಿಟ್ಟವೆ. ಹೋರಾಟ ಅಂತ ಹೇಳಿದ್ರೆ ಅದೊಂದು ದಂಧೆ ಆಗಿದೆ. ಬೆಳಗ್ಗೆ ಯಾರ ವಿರುದ್ಧ ಹೋರಾಟ ಮಾಡಿ ಫೋಟೋ ತೆಗೆಸ್ಕೊಂಡಿರ್ತಾರೆ, ಪೇಪರ್ಗೆ ಹಾಕೊಂಡಿರ್ತಾರೆ, ಫೇಸ್ಬುಕ್ಕಿಗೆ ಹಾಕೊಂಡಿರ್ತಾರೆ, ಸಾಯಂಕಾಲ ಅವ್ರ ಜೊತೆಗೆ ಧಾಬಾದಲ್ಲಿ ಕುತ್ಕೊಂಡು ಕುಡಿತಾ ಇರ್ತಾರೆ. ಅವು ಹೋರಾಟ ಅಲ್ಲ, ಅವು ದಂಧೆಗಳು. ಒಂದು ಹೋರಾಟ ಒಂದು ತಾರ್ಕಿಕ ಅಂತ್ಯ ಸಿಗಬೇಕು ಅಂತ ಹೇಳಿದ್ರೆ ಅದರಲ್ಲಿ ಖಂಡಿತ ಪ್ರಾಮಾಣಿಕತೆ ಇರಲೇಬೇಕು. ಆದ್ರೆ ನಾವು ಪ್ರಾಮಾಣಿಕರು ಅಂತ ನಾವು ಸಾಬೀತುಪಡಿಸೋಕ್ ಹೋಗ್ಬಾರ್ದು. ಅದು ನಮ್ಮ ನಡೆ ನುಡಿ ಕಾರ್ಯದಲ್ಲಿ ಇರಬೇಕು ಹೊರತು ನಾವು ಮಾತಿನಲ್ಲಿ ಇರಬಾರ್ದು.
I am very grateful To this extremely dedicated leadership that Shri Hegde is showing, and to his entire family which is working together in getting this well organized, and more importantly, all the Lakhpati Didis of the S H G, the drone Didis of S H G, and the self-help group ladies for participating continuously.
ಮೊನ್ನೆ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವ್ರಿಗೆ ಕರೆಸಿ ಏನೋ ಒಂದು ಪೋಸ್ಟ್ ಕೊಡಕ್ಕೆ ಹೋದ್ರು. ಯಾಕಂತ ಹೇಳಿದ್ರೆ ಅವ್ರ ಮೇಲೆ ಈಗ ತನಿಖೆ ಶುರುವಾಗಿದೆಯಲ್ಲ, ಅದನ್ನ ಮುಚ್ಚಿ ಹಾಕೋದಕ್ಕೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕರೆಸಿ ನಾವು ಲಾಭಾಂಶ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರು. ಇವರು ಇವ್ರ ಮೇಲಿರೋ ಕೊಳೆ ತೊಳಸೋದಕ್ಕೆ, ಕೊಳೆ ಜಿಟ್ಟು ಅಂತ ತೊಳೆಯೋದಕ್ಕೆ ನಿರ್ಮಲಾ ಅಕ್ಕನಾದ್ರೂ ಕರೆಸ್ರಿ, ನಿರ್ಮಾ ಅಕ್ಕನ ಕರೆಸಿ, ರಿನ್ ಅಕ್ಕನ ಕರೆಸ್ಲಿ, ಸರ್ಫ್ ಅಕ್ಕನ ಕರೆಸ್ಲಿ, ಸೌಜನ್ಯ ಶಕ್ತಿಯ ಮುಂದೆ ಇವರ ಕೊಳೆಯನ್ನ ಯಾವ ನಿರ್ಮಾ ಅಕ್ಕನೂ ತೊಳೆಯೋಕ್ಕಾಗಲ್ಲ, ರಿನ್ ಅಕ್ಕನೂ ತೊಳೆಯೋಕ್ಕಾಗೋದಿಲ್ಲ ಇವ್ರಿಗೆ. ನೂರಕ್ಕೆ ನೂರು ವೆರಿ ಶಾರ್ಟ್ಲಿ ಜಯ ಸಿಕ್ಕೇ ಸಿಗುತ್ತೆ, ತಾರ್ಕಿಕ ಅಂತ್ಯ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಿರಂತರ ಇದೇನು ಈ ಇಡೀ ಜೀವನ ಏನಿದ್ರ ಸಲುವಾಗಿ ಇದು ಮಾಡೋದಲ್ಲ. ವೆರಿ ಶಾರ್ಟ್ಲಿ ಸೌಜನ್ಯಳಿಗೆ ಮತ್ತು ಅತ್ಯಾಚಾರ ಕೊಲೆಯಾಗಿ ಸತ್ತಂತಹ ಅನೇಕ ಹೆಣ್ಮಕ್ಳಿಗೆ ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ ವೆರಿ ಶಾರ್ಟ್ಲಿ.
ತುಂಬಾ ಧನ್ಯವಾದಗಳು ಮಟ್ಟಣ್ಣವರೇ, ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದಕ್ಕಾಗಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.